ಗುರುರಾಯರ ಕರುಣೆ, ಮಗುವಿಗೆ ಮರುಜೀವ ನೀಡಿದ ಮಂತ್ರಾಲಯದ ಮೃತ್ತಿಕೆ. ಕರ್ನಾಟಕದ ಹಸಿರು ಸಿರಿಯ ನಡುವಿನ ಆ ಪುಟ್ಟ ಹಳ್ಳಿಯಲ್ಲಿ ಭಕ್ತಿ ಎನ್ನುವುದು ಗಾಳಿಯಲ್ಲಿ ಹಾಸುಹೊಕ್ಕಾಗಿತ್ತು. ಅಲ್ಲಿನ ರಮೇಶ್ ಎಂಬ ಸಾಮಾನ್ಯ ವ್ಯಕ್ತಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಸರ್ವಸ್ವ. ಮನೆಯ ದೀಪದ ಬೆಳಕಿನಲ್ಲಿ ರಾಯರ ಆ ಮಂದಹಾಸದ ಚಿತ್ರವನ್ನು ನೋಡುತ್ತಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸುವುದೇ ಅವನ ದಿನದ ಶಕ್ತಿ. ಅವನ 6 ವರ್ಷದ ಪುತ್ರ ಚೈತನ್ಯ ಆ ಮನೆಯ ಬೆಳಗಿನ ಸೂರ್ಯನಂತೆ ನಗುತ್ತಿದ್ದ ಮಗು. ಕತ್ತಲ ಆವರಿಸಿದ ಆ ಕರಾಳ ರಾತ್ರಿ. ಒಂದು ಸಂಜೆ ಚೈತನ್ಯನ ಆಟ ನಗು ದಿಢೀರನೆ ಮೌನವಾಯಿತು. ಮೈ ಸುಡುವ ಜ್ವರ. ಮೊದಲಿಗೆ ಅದು ಸಾಧಾರಣವೆಂದು ಭಾವಿಸಿದರೂ ದಿನ ಕಳೆದಂತೆ ಮಗುವಿನ ಉಸಿರಾಟದ ವೇಗ ಹೆಚ್ಚಾಯಿತು. ಕಣ್ಣುಗಳು ಸೊರಗಿದವು. ಆಸ್ಪತ್ರೆಗೆ ಓಡಿದಾಗ ವೈದ್ಯರ ಮಾತುಗಳು ಗುಡುಗಿನಂತೆ ಅಪ್ಪಳಿಸಿದವು. ರಮೇಶ್ ಅವರೇ, ಇದು ಅಪರೂಪದ ವೈರಲ್ ಸೋಂಕು. ಮಗುವಿನ ಶ್ವಾಸಕೋಶಗಳು ಸೋಲುತ್ತಿವೆ. ಮುಂದಿನ 48 ಗಂಟೆಗಳು ಜೀವನ ಮತ್ತು ಮರಣದ ನಡುವಿನ ಹೋರಾಟ. ನಾವು ಪ್ರಯತ್ನಿಸುತ್ತಿದ್ದೇವೆ, ನೀವು ದೇವರನ್ನು ಪ್ರಾರ್ಥಿಸಿ. ಆಸ್ಪತ್ರೆಯ ಬಿಳಿ ಗೋಡೆಗಳ ಮಧ್ಯೆ ರಮೇಶನಿಗೆ ಜಗತ್ತೇ ಶೂನ್ಯವೆನಿಸಿತು. ಹೆಂಡತಿಯ ಬಿಕ್ಕಳಿಕೆ, ಮಗುವಿನ ನಿತ್ರಾಣವಾದ ಶರೀರ ನೋಡಿ ಅವನ ಎದೆ ಒಡೆದಂತಾಯಿತು. ಅಚಲ ವಿಶ್ವಾಸ, ಮೃತ್ತಿಕೆಯ ಮಹತ್ಕಾರ್ಯ. ರಮೇಶನಿಗೆ ಈಗ ಉಳಿದಿದ್ದ ಒಂದೇ ದಾರಿ ಗುರುರಾಯರ ಶರಣಾಗತಿ. ತನ್ನ ಬಳಿಯಿದ್ದ ಮಂತ್ರಾಲಯದ ಪವಿತ್ರ ಮೃತ್ತಿಕೆಯನ್ನು ಮಗುವಿನ ಹಣೆಗೂ ಎದೆಗೂ ಭಕ್ತಿಯಿಂದ ಲೇಪಿಸಿದನು. ತನ್ನ ಮೊಬೈಲ್ನಲ್ಲಿದ್ದ ರಾಯರ ಭಾವಚಿತ್ರವನ್ನೇ ಬೃಂದಾವನವೆಂದು ಭಾವಿಸಿ ಪಕ್ಕದಲ್ಲಿ ಇರಿಸಿದ. ರಾಯರೇ, ನಿನಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಪ್ರಹ್ಲಾದನನ್ನ ಕಾಪಾಡಿದವನು ನೀನು, ನನ್ನ ಮಗುವನ್ನು ನಿನ್ನ ಪಾದದ ಅಡಿಯಲ್ಲಿ ಅಡಗಿಸಿಕೋ ಎಂದು ಅಳುತ್ತಾ 108 ಬಾರಿ ಸ್ತೋತ್ರ ಪಠಿಸಲು ಶುರುಮಾಡಿದ. ಬಾಹ್ಯ ಪ್ರಪಂಚದ ಅರಿವಿಲ್ಲದೆ ಕೇವಲ ರಾಯರ ನಾಮಸ್ಮರಣೆಯಲ್ಲಿ ಮಗ್ನನಾದ ರಮೇಶನಿಗೆ ಆಸ್ಪತ್ರೆಯ ಆಸನದಲ್ಲೇ ಕುಳಿತಿದ್ದಾಗ ಒಂದು ದಿವ್ಯದರ್ಶನವಾಯಿತು. ಕನಸಿನ ದಿವ್ಯದರ್ಶನ ಮತ್ತು ಪವಾಡದ ಬೆಳಗ್ಗೆ. ಅರೆನಿದ್ರೆಯಲ್ಲಿದ್ದ ರಮೇಶನ ಕನಸಿನಲ್ಲಿ ಮಂತ್ರಾಲಯದ ಗೋಪುರ ಕಂಡಿತು. ಬೃಂದಾವನದಿಂದ ದಿವ್ಯ ತೇಜಸ್ಸಿನಿಂದ ಕೂಡಿದ ಹಸಿರು ಕಾಷಾಯ ವಸ್ತ್ರ ಧರಿಸಿದ ಗುರು ಸಾರ್ವಭೌಮರು ಮೆಲ್ಲನೆ ನಡೆದು ಬಂದರು. ಅವರ ಮುಖದಲ್ಲಿ ಒಂದು ಸಮಾಧಾನದ ನಗು ಇತ್ತು. ರಾಯರು ಮಗುವಿನ ಹತ್ತಿರ ಬಂದು ತಮ್ಮ ಅಭಯಹಸ್ತವನ್ನು ಅವನ ತಲೆಯ ಮೇಲಿಟ್ಟರು. ಭಯಪಡಬೇಡ ಮಗನೇ, ನಿನ್ನ ಮಗ ಈಗ ನನ್ನ ರಕ್ಷಣೆಯಲ್ಲಿದ್ದಾನೆ. ಅವನ ಆಯುಷ್ಯ ಅಚಲವಾಗಿದೆ. ಬೆಚ್ಚಿಬಿದ್ದು ಎದ್ದ ರಮೇಶನಿಗೆ ಮೈಯಲ್ಲಿ ಮಿಂಚು ಸಂಚರಿಸಿದಂತಾಯಿತು. ಮರುದಿನ ಮುಂಜಾನೆ ವೈದ್ಯರು ಮಗುವನ್ನು ತಪಾಸಣೆ ಮಾಡಿದಾಗ ಅವರ ಮುಖದಲ್ಲಿ ಅಚ್ಚರಿ. ಇದು ವೈದ್ಯಕೀಯ ಲೋಕಕ್ಕೆ ಸವಾಲು. ಕೇವಲ ಕೆಲವು ಗಂಟೆಗಳಲ್ಲಿ ಇನ್ಫೆಕ್ಷನ್ ಮಟ್ಟ ಶೂನ್ಯಕ್ಕೆ ಬಂದಿದೆ. ಮಗುವಿನ ಹಾರ್ಟ್ ರೇಟ್ ನಾರ್ಮಲ್ ಆಗಿದೆ. ಇದೊಂದು miracle ರಿಕವರಿ, miracle ರಿಕವರಿ ಎಂದರು ವೈದ್ಯರು ಹೌಹಾರುತ್ತಾ. ಚೈತನ್ಯ ಕಣ್ಣು ಬಿಟ್ಟು ಅಪ್ಪ ಎಂದು ಕರೆದಾಗ ರಮೇಶನಿಗೆ ಅರಿವಾಯಿತು, ತನ್ನ ಮಗನಿಗೆ ಮರುಜೀವ ಕೊಟ್ಟಿದ್ದು ಆಸ್ಪತ್ರೆಯ ಮದ್ದಲ್ಲ, ಮಂತ್ರಾಲಯದ ಸಿದ್ಧೌಷಧ ಎಂದು.
ಮಂತ್ರಾಲಯದ ಪಾದಯಾತ್ರೆ. ಕೆಲವೇ ದಿನಗಳಲ್ಲಿ ಗುಣಮುಖನಾದ ಮಗುವಿನೊಂದಿಗೆ ಇಡೀ ಕುಟುಂಬ ಮಂತ್ರಾಲಯಕ್ಕೆ ಹರಿಯಿತು. ಮಗುವಿಗೆ ತಲೆಮುಡಿಸಿ ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ಬೃಂದಾವನದ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡುವಾಗ ರಮೇಶನ ಕಣ್ಣುಗಳಲ್ಲಿ ಹನಿಗಳಿದ್ದವು. ಆ ಹನಿಗಳು ಸಂಕಷ್ಟದ್ದಲ್ಲ, ಕೃತಜ್ಞತೆಯವು. ಸಂದೇಶ: ವೈದ್ಯಕೀಯ ವಿಜ್ಞಾನವು ಎಲ್ಲಿ ನಿಲ್ಲುತ್ತದೆಯೋ ಅಲ್ಲಿಂದ ಗುರುವಿನ ಕೃಪೆ ಆರಂಭವಾಗುತ್ತದೆ. ನಂಬಿಕೆಯೇ ದೇವರು, ಶರಣಾಗತಿಯೇ ಶಕ್ತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.